ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಒಂದು ಈರುಳ್ಳಿಯನ್ನು ಸ್ವಲ್ಪ ನಾವು ಹುರಿಬೇಕಾಗ್ತದೆ. ಕೆಂಪಾಗಬೇಕಂತೇನಿಲ್ಲ, ಸ್ವಲ್ಪ ಸಾಫ್ಟ್ ಆದರೆ ಸಾಕು ಈರುಳ್ಳಿ. ಹಾಗೆ ಇದರ ಜೊತೆ ಮೆಣಸಿನ್ಕಾಯಿ ಹಾಕಲಿಕ್ಕೆ ಉಂಟು, ಹಸಿ ಮೆಣಸಿನ್ಕಾಯಿ. ನಾನಿಲ್ಲಿ 15 ಹಸಿ ಮೆಣಸಿನ್ಕಾಯಿ ಹಾಕಿದ್ದೇನೆ. ಎಷ್ಟು ಬೇಕಾಗ್ತದೆ, ನೀವು ಇನ್ನೂ ಸಹ 5 ಜಾಸ್ತಿನೇ ಹಾಕ್ಬೋದು, 20ವರೆಗೆ ಹಾಕ್ಬೋದು. ಅಥವಾ ಸ್ವಲ್ಪ ಖಾರ ಕಡಿಮೆ ಬೇಕು ಅಂತಾದರೆ ಸ್ವಲ್ಪ ಕಡಿಮೆ ಹಾಕ್ಬೋದು. ಬಟ್ ನಾವು ಇವತ್ತು ಸ್ಪೆಷಲಾಗಿ ಗ್ರೀನ್ ಚಿಲ್ಲಿ ಚಿಕನ್ನೇ ಮಾಡ್ತಾ ಇದ್ದೀವಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿನೇ. ಹಸಿಮೆಣಸಿನ್ಕಾಯಿ ಫ್ಲೇವರ್ ಇಷ್ಟ ಇದ್ದವರು 20ವರೆಗೆ ಹಾಕ್ಬೋದು. ಇದನ್ನೆಲ್ಲ ಬಾಡಿಸಿ ತಣ್ಣಗಾದ ನಂತರ ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟು ಬಾಡಿಸಿದ್ರೆ ಸಾಕಾಗ್ತದೆ. ಇದರ ಜೊತೆಗೆ ನಾವು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಲಿಕ್ಕೆ ಉಂಟು. ಅದನ್ನೆಲ್ಲ ಹಾಕಿ ಒಂದು ಗ್ರೀನ್ ಪೇಸ್ಟನ್ನು ರೆಡಿ ಮಾಡುವ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಸ್ವಲ್ಪ ಪುದೀನ ಸೊಪ್ಪು ಇಷ್ಟನ್ನು ಹಾಕಿ ಇದನ್ನು ರುಬ್ಬಿ ತರ್ತೇನೆ. ರುಬ್ಬುವಾಗ ಕಡಿಮೆ ನೀರು ಹಾಕಿ ರುಬ್ಬಿಕೊಳ್ಳಿ, ಪೇಸ್ಟ್ ಆದರೆ ಸಾಕು. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾನು 1 ಚಮಚದಷ್ಟು ಸೋಂಪು ಹಾಕಿದ್ದೇನೆ, ಮತ್ತೊಂದು ಸ್ವಲ್ಪ ಚಕ್ಕೆ ಹಾಕಿದ್ದೇನೆ. ಹಾಗೆ 1 ಟೇಬಲ್ ಚಮಚದಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದನ್ನು ಹಸಿ ವಾಸನೆ ಹೋಗುವವರೆಗೆ ಹುರಿತಾ ಇದ್ದೇನೆ. ನಿಮಗೆ ಇಲ್ಲಿ ಬೇಕಿದ್ದರೆ ಬೇರೆ ಗರಂ ಮಸಾಲ ಕೂಡ ನೀವು ಸೇರಿಸ್ಬೋದು. ನಾನು ಕೇವಲ ಚಕ್ಕೆ ಮಾತ್ರ ಹಾಕಿದ್ದೇನೆ. ಇಷ್ಟ ಇದ್ದರೆ ಲವಂಗ ಎಲ್ಲ ಹಾಕ್ಬೋದು. ಇದು ಲೈಟಾಗಿ ಹುರಿದ ನಂತರ ಇದಕ್ಕೆ ನಾನು 2 ಈರುಳ್ಳಿಯನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಈರುಳ್ಳಿಯನ್ನು ನಾವು ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಒಳ್ಳೆ ಸಾಫ್ಟ್ ಆಗುವವರೆಗೆ ಇದನ್ನು ಹುರಿದುಕೊಳ್ಳುವ. ನೆಕ್ಸ್ಟ್ ಇದಕ್ಕೆ 2 ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಈ ರೆಸಿಪಿಯಲ್ಲಿ ನಾನು ಹುಳಿ ಸೇರಿಸ್ತಾ ಇಲ್ಲ, ಹುಳಿ ಟೊಮೆಟೊಯಿಂದನೇ ಸಿಗುತ್ತೆ ನಮಗೆ, ಹಾಗಾಗಿ ನಾನು ಸೇರಿಸ್ತಾ ಇಲ್ಲ. ಇದಕ್ಕೆ ಹುಳಿ ಹಾಕದೇ ಮಾಡುವಂಥ ರೆಸಿಪಿ ಇದು. ಒಮ್ಮೆ ನೀವು ಟ್ರೈ ಮಾಡಿ ನೋಡ್ಬೋದು. ಟೊಮೆಟೊ ಸಾಫ್ಟ್ ಆಗಬೇಕು. ಅದಾದ ನಂತರ ನಾನಿಲ್ಲಿ 1.5 ಕೆ ಜಿಯಷ್ಟು ಚಿಕನನ್ನು ಹಾಕಿದ್ದೇನೆ. ಇದನ್ನು ಒಂದು 5 ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಲರ್ ಚೇಂಜ್ ಆಗುವವರೆಗೆ ಮಿಕ್ಸ್ ಮಾಡಿ ನಂತರ ಇದನ್ನು ಬೇಯಲಿಕ್ಕೆ ಇಡಬೇಕು. ಸ್ವಲ್ಪ ಉಪ್ಪು ಹಾಕಿ. ಅರಿಶಿನ ಪುಡಿ ಈಗ ಹಾಕೋದು ಬೇಡ, ನಂತರ ನಾನು ಹಾಕ್ತೇನೆ. ಮಸಾಲ ಹಾಕುವಾಗ ಮಸಾಲದಲ್ಲೇ ಅರಿಶಿನ ಪುಡಿ ಇರ್ತದೆ, ಹಾಗಾಗಿ ನಾನು ಈಗ ಹಾಕೋದಿಲ್ಲ ಅರಿಶಿನದ ಪುಡಿ. ಬೇಕಿದ್ದವರು ಸ್ವಲ್ಪ ಸೇರಿಸ್ಬೋದು. ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಳವನ್ನು ಮುಚ್ಚಿ ಬೇಯಿಸಲಿಕ್ಕೆ ಇಡಬೇಕು. ನೀರೇನು ಸೇರಿಸಬೇಡಿ, ಚಿಕನ್ ಇದೇ ನೀರು ಇದರಲ್ಲಿ ಆಗ್ತದೆ. ಬೇಯಿಸುವಾಗ ಚಿಕನ್ ನೀರು ಬಿಡ್ತದೆ, ಅದೇ ಸಾಕಾಗ್ತದೆ. ಎಕ್ಸ್ಟ್ರಾ ನೀರು ಹಾಕಲಿಕ್ಕೆ ಹೋಗಬೇಡಿ. ಈಗ ಚಿಕನ್ ಬೆಂದು ಸುಮಾರು 10 ನಿಮಿಷ ಆಗಿದೆ. ಈಗ ನಾನಿಲ್ಲಿ MR all in one masala 1/4 ಕಪ್ಪಿನಷ್ಟು ಹಾಕ್ತಾ ಇದ್ದೇನೆ. ನೀವು ಬೇಕಿದ್ರೆ ಅರಿಶಿನದ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ ಪುಡಿ, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಸೇರಿಸ್ಬೋದು. ಅದು ಇಲ್ಲ ಅಂತ ಆದರೆ MR masala ಹಾಕಿದರೆ ಸಾಕಾಗ್ತದೆ. ಆಲ್ ಇನ್ ಒನ್ ಮಸಾಲ ಇದು ನಾನೇ ಮನೆಯಲ್ಲಿ ತಯಾರಿಸಿದಂಥ ಮಸಾಲ. ನಿಮಗೆ ಬೇಕಿದ್ದರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ಈಗ ಇದಕ್ಕೆ ರುಬ್ಬಿರುವಂಥ green chilli paste ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರುವವರೆಗೆ ಇದನ್ನು ಬೇಯಿಸಬೇಕು. ಓಪನ್ ಇಟ್ಟು ಇದನ್ನು ಬೇಯಿಸಿದರೆ ಆಯಿತು. ಕುದಿ ಬರುವಾಗ ತೆಂಗಿನ ಹಾಲು ಹಾಕಿದರೆ ಆಯಿತು 1 ಕಪ್ಪಿನಷ್ಟು. ಮತ್ತು ಫ್ಲೇಮನ್ನು ಲೋ ಮಾಡಿ ಮತ್ತೊಂದು ಕುದಿ ಬಂದ ನಂತರ ಇದನ್ನು ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ನಾನಿಲ್ಲಿ ಗಾರ್ನಿಷಿಂಗ್ ಮಾಡಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದು ಗ್ರೀನ್ ಚಿಲ್ಲಿ ಚಿಕನ್ ಅಲ್ವಾ, ಲಾಸ್ಟಿಗೆ ಸ್ವಲ್ಪ ಗ್ರೀನ್ ಚಿಲ್ಲಿಯನ್ನು ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಚಪಾತಿ, ದೋಸೆ, ರೋಟಿಗೆಲ್ಲ ಭಾರಿ ಒಳ್ಳೆ ಸೂಟ್ ಆಗ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು.